ನಲ್ಲಿ ನಾನು 3 ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಸೊ ನಿಮ್ಮ ಕಮೆಂಟನ್ನು ಹಾಗೆ ಓದ್ತಾ ಇದ್ದೆ. ಸರ, ನೀವು ಭಾಳ ಕನ್ನಡದಲ್ಲಿ ಭಾಳ ಚೆನ್ನಾಗಿ ಕ್ವಶನ್ಸ್ ಹಾಕಿದ್ರಿ, ನೀವೆಲ್ಲ ಹಾಕಿದ್ದೇನೆ ಬಂದಿತ್ತು ಅಂತ ಕೇಳಿದರು. So all credit goes to our resource persons. ಮತ್ತು ನಮ್ಮ ಮೇಲೆ ಫೇತ್ ಇಟ್ಟು ನೀವು ವಿಡಿಯೋಗಳನ್ನು ನೋಡ್ತಾ ಇದ್ರಲ್ಲ, ನಿಮ್ಮ ಫೇತನ್ನು ನಂಬಿಕೆಯನ್ನು ನಾವು ಮೋಸ ಮಾಡಲ್ಲ. ಚೆನ್ನಾಗಿ ಎಷ್ಟು ಎಫರ್ಟ್ ಹಾಕಿದರೂ ಕೂಡ ನಾವೇನು ಮಾಡ್ತಾ ಇದ್ದೀವಿ, ನಿಮ್ಮ ಎಕ್ಸಾಮ್ಗೆ ಯೂಸ್ ಆಗಲಿ ಅಂತ ಲಾಸ್ಟ್ ಪೇಪರ್ವರೆಗೂ ಕೂಡ ನಿಮಗೆ ಇದೇ ಥರದ ಕ್ವಶನ್ ಆನ್ಸರ್ಸ್ಗಳನ್ನ ಹಾಕ್ತಾ ಹೋಗ್ತೀನಿ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಮಾತ್ರ ಒತ್ತಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ, ಇದು ಕ್ವಶನ್ ಪೇಪರ್ ಮೋಸ್ಟ್ ಇಂಪಾರ್ಟೆಂಟ್ ಅದ, ಲಾಸ್ಟ್ವರೆಗೂ ನೋಡಿ. ಇನ್ನೂ ಬೇಕಾದರೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗಿ ನಿಮ್ಗೆ ಏನು ಮಾಡ್ತೀನಿ, ಹೆಲ್ಪನ್ನು ಮಾಡ್ತೀನಿ. ಫಸ್ಟ್ ಗ್ರಾಮರಲ್ಲಿ ಒಂದನೇ ಕ್ವಶನ್ ನೋಡಿ. Mahesh did not help me. Correct question tag ಏನಾಗ್ತದೆ ಅಂತ ಕೇಳಿದ್ದಾರೆ. Did not ಇದೆ, ಸೊ ಏನು ಬರಿಬೇಕು, did he ಅಂತಕ್ಕಂಥದ್ದು ಆಗ್ತದ. ಸೆಕೆಂಡಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥ ಇಫ್ ಕ್ಲೋಸ್ಗಳನ್ನು ಬಳಕೆ ಮಾಡಿ ಅಂತ ಹೇಳಿದ್ದಾರೆ. ಸೆಂಟೆನ್ಸ್ ಇತ್ತು, if you work hard you dash get first rank ಇದೆ. A will is the right answer. Next question, so correct infinitive ಕೇಳಿದ್ದಾರೆ. ಯಾವ ವರ್ಬ್ ಜೊತೆ ಟು ಫಾರ್ಮ್ ಇರ್ತದ ಅದು ಇನ್ಫಿನಿಟಿವ್ ಆಗಿರ್ತದ. ಸೊ ಈ ವಾಕ್ಯದಲ್ಲಿ ಟು ಕಮ್ ಇದೆ, ಸೊ ಅದು ಇನ್ಫಿನಿಟಿವ್ ಆಗೋಯ್ತು. ಇನ್ನು ಕರೆಕ್ಟ್ ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನ ಚೂಸ್ ಮಾಡಕ್ಕೆ ಹೇಳಿದ್ದಾರೆ. ಏನಿದೆ, okay I will come definitely ಅಂತ ಕೇಳಿದ್ದಾರೆ. ಇದನ್ನು ನಾವೇನು ಹೇಳ್ಬೋದು, ಅಕ್ಸೆಪ್ಟಿಂಗ್ ಇನ್ವಿಟೇಷನ್. ಇನ್ನು ಎಸ್ ಕೊಲೊಕೇಟಿವ್ ವರ್ಡ್ ಕೇಳಿದ್ದಾರೆ. ಇಲ್ಲಿ ಲೀವ್ ಇದೆ, ಸೊ ರೈಟ್ ಆನ್ಸರ್ ಏನಾಗ್ತದ, later, leave later. Next, Suresha is very honest. ಇಲ್ಲಿ ಆನೆಸ್ಟ್ ಅನ್ನೋದು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಅಡ್ಜೆಕ್ಟಿವ್ ಅದ, ಸುರೇಶ ಅನ್ನೋದು ನೌನ್ ಆಗ್ತದ. ಇನ್ನು ಯಾವ ಶಬ್ದ ಒನ್ ಸಿಲಾಬಲ್ ವರ್ಡ್ ಅಂತ ಕೇಳಿದ್ದಾರೆ. ಸೊ ನೋಡಿ, ಶಬ್ದ ಏನಿದಾವೆ, ಸೈಡ್ ಇದೆ, ಪೇಪರ್ ಇದೆ, ಜೀರೋ ಇದೆ, ಏಬಲ್ ಇದೆ. So side is the right answer. ಇನ್ನು ಯಾವ ಆರ್ಟಿಕಲ್ ಅಲ್ಲಿ ತುಂಬಿ ವಾಕ್ಯವನ್ನು ಕಂಪ್ಲೀಟ್ ಮಾಡೋಕ್ಕೆ ಕೇಳಿದ್ದಾರೆ. Once he met dash European, a European is the right answer. ಇನ್ನು fill in the blank with appropriate preposition ಇದೆ. She came to school dash bus ಇದೆ, by bus is the right answer. ಇನ್ನು ನೈನ್ತಲ್ಲಿ Juman Sheikh dash Algu Chaudhary were good friends ಅಂತ ಕೇಳಿದ್ದಾರೆ. ಯಾವ ಲಿಂಕರ್ ಕರೆಕ್ಟ್ ಆಗ್ತದೆ ಅಂತ ಕೇಳಿದ್ರು. ಆ್ಯಂಡ್ ಅನ್ನೋದು ಸರಿ, ಆಲ್ಮೋಸ್ಟ್ ಆ್ಯಂಡ್ ಅದನ್ನೇ ನಿಮಗೆ ಕ್ವಶನ್ಸ್ಗಳು ಬರ್ತಾ ಇದ್ದಾವ. ಇನ್ನು ಅಪ್ರೋಪ್ರಿಯೇಟಿವ್ ಟೆನ್ಸ್ ಫಾರ್ಮ್ ಅನ್ನು ತುಂಬಲಿಕ್ಕೆ ಹೇಳಿದಾರೆ. Nakula dash a tree and searched for water. Answer is climbed is the right answer. Give one word a person who loves his a country, patriot ಅಂತ ಕರಿತೀವಿ. Use the word face as a verb sentence ಕೇಳಿದಾರೆ. I face problems daily, ಯಾಕಂದ್ರೆ ಅದು ವರ್ಬ್ ಇದೆ, ಓಕೆನಾ? ಎಸ್, ಸೂಪರ್ಲೇಟಿವ್ ಡಿಗ್ರಿಗೆ ಚೇಂಜ್ ಮಾಡಿ. ಸೆಂಟೆನ್ಸ್ ಇದೆ ನೋಡಿ, Hermit was wiser than any other person in the village. ಏನಾಗ್ತದ? Hermit was the wisest person in the village. ಇನ್ನು ಸೆಂಟೆನ್ಸ್ ಇತ್ತು ಏನು, Kapil Dev was born on 1959. ಇದನ್ನೇ ಏನು ಮಾಡಬೇಕಾಗಿತ್ತು, 1959 ಅನ್ನ ಕ್ವಶನ್ ಫ್ರೇಮ್ಗಳನ್ನು ಮಾಡಬೇಕು, ಇದು ಕ್ವಶನ್ ವರ್ಡ್ ಆಗಬೇಕು.
ಏನಾಗ್ತದ? When was Kapila Born ಅಂತಕ್ಕಂಥದ್ದು ಆಗ್ತದ. ಇನ್ನು ಎಸ್, ಅಂಡರ್ಲೈನ್ ಸೆಂಟೆನ್ಸಲ್ಲಿ ಇರ್ತಕ್ಕಂಥದಕ್ಕೆ ಏನು ಮಾಡಿದ್ದಾರೆ? ಇಂಡೈರೆಕ್ಟ್ ಸ್ಪೀಚ್, ರಿಪೋರ್ಟೆಡ್ ಸ್ಪೀಚನ್ನು ಬರೀರಿ ಅಂತ ಹೇಳಿದ್ದಾರೆ. ಏನು ಸೆಂಟೆನ್ಸ್ ಅದ ಅಂದ್ರೆ "I am reading a small story" ಅಂತ ಆಗ್ತದ. ಓಕೆನಾ? ಅದನ್ನು ನಾವು ಏನು ಬರಿಬಹುದು? Yes, Savita told teacher that she was a reading a small story ಅಂತಕ್ಕಂಥದ್ದು ಆಗ್ತದ. 17ರಲ್ಲಿ ಒಂದು ಪ್ಯಾರಾಗ್ರಾಫ್ ಇದೆ ನೋಡಿ, ಏನಿದೆ? I and my friend is living in Badami. We visit caves and temples on every Sunday. Badami is famous for historical monuments ಅಂತ ಕೇಳಿದ್ದಾರೆ. ಒಂದನೇದು ತಪ್ಪೇನದ? ವರ್ಬ್ ಮಿಸ್ಟೇಕ್ ಮಾಡಿದ್ದಾರೆ. ಸೊ ಇಲ್ಲಿ ಈಸ್ ಇದೆ, ಅದೇನಾಗಬೇಕು? ಆರ್ ಅಂತಕ್ಕಂಥದ್ದು ಆಗಬೇಕು. ಎರಡನೇದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಅಂದರೆ ಫೇಮಸ್ ಸ್ಪೆಲ್ಲಿಂಗ್ ಅಲ್ಲ, famous spelling FAMOUS is the famous spelling ಅಂತಕ್ಕಂಥದ್ದು ಬರೀತದ. ಇನ್ನು ನೆಕ್ಸ್ಟ್ ನಾನು ನಿಮಗೆ ಪ್ರೊಫೈಲ್ ರೈಟಿಂಗ್ಗೆ ತೆಗೆದುಕೊಂಡು ಹೋಗ್ತೀನಿ. ಯಾಕಂದ್ರೆ ನೀವು ಆಲ್ರೆಡಿ ಕಾಂಪ್ರಿಹೆನ್ಷನಲ್ಲಿ ಮೇಲೆ ಪೇಸೇಜಿಂದ ಬರೀತೀರಿ, ಈಸಿ ಅದ. ಬಟ್ ನೀವು ಎಲ್ಲೆಲ್ಲಿ ಮಾರ್ಕ್ಸ್ಗಳನ್ನು ತಗೊಳ್ಳಿಕ್ಕೆ ಸಾಧ್ಯ ಇದೆಯಲ್ಲ, ನಾನು ಅದನ್ನು ಏನು ಮಾಡ್ತೀನಿ, ತೋರಿಸ್ತೀನಿ. ಎಸ್, ಓಕೆ, ಪ್ರೊಫೈಲಲ್ಲಿ ನೋಡೋಣ. ಪುನೀತ್ ರಾಜ್ಕುಮಾರ್ ಬಗ್ಗೆ ಇದೆ. ಓಕೆ, ಇಷ್ಟೆಲ್ಲ ಡೀಟೇಲ್ಸ್ ಇದೆ. ಸುಮಾರು ಒಂದು 6 ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ, 6-7 ಪಾಯಿಂಟ್ಸ್ ಇದಾವೆ. ಇದನ್ನು ಸಿಂಪಲ್ ಆಗಿ ಬರೆಯೋದು. The given profile is of Puneeth. ಯಾರ್ದಿದೆ? So same sentence ತಗೊಳ್ರಿ. The given profile is of ಅಂತ ಬರೀರಿ. ಸೊ ಯಾರ್ದಿತ್ತು? ಪುನೀತ್ ರಾಜ್ಕುಮಾರ್. ಪುನೀತ್ ರಾಜ್ಕುಮಾರ್. ಸೊ ಪುನೀತ್ ರಾಜ್ಕುಮಾರ್ ಅನ್ನೋದೇನು? His full name is Doctor Puneeth Rajkumar. He was a born on 17th March 1975. His nickname is Appu. His occupation is a actor. His famous films are Bhakta Prahlada, Bettada Hoo, Rajakumara and Yuvaratna. His awards are Karnataka Ratna, Honorary Doctorate, National Film Award. Reasons for popularity are helpful, interested in social work and mercy person. He is one of the most famous personality ಅನ್ನೋತಕ್ಕಂಥ ಬರೆದ್ರೆ 3 ಮಾರ್ಕ್ಸ್ ಕೊಡ್ತಾರೆ. ನೀವು ನೋಡ್ತಿರ್ಬೋದು, ಇದೇ ಮೇಲಿದೆ. ಇದನ್ನು ಪ್ಯಾರಾಗ್ರಾಫ್ ಆ್ಯಸ್ it is ಆಗಿ ಬರೀಬೇಕು. ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡೋದನ್ನು ಅಲ್ಲಿ ಕೊಟ್ಟಿದ್ದಾರೆ. ಇನ್ನು ಕತೆ ನೋಡಿ, ಏನು ಒನ್ಸ್ ಇದೆ, 5 ಕೌಸ್ ಇದ್ದಾವೆ, ಲಿಟಲ್ ಫಾರೆಸ್ಟ್ ಇದೆ, ಕಿಲ್ಡ್ ಇದೆ, ಬೈ ಒನ್ ಇದೆ. ಇಲ್ಲಿ ಮಾರಲ್ ಸ್ಟೋರಿಗಳನ್ನು ಇರ್ತಾವ. ಹಿಂಗೆ ಇರ್ಬೇಕಂತೇನಿಲ್ಲ. ಸಣ್ಣ ಸಣ್ಣ ವಾಕ್ಯಗಳಲ್ಲಿ ಆ ಕತೆಗೆ ಫಸ್ಟ್ ಲೈನ್ ಹಿಡಿದು ಲಾಸ್ಟ್ ಲೈನ್ವರೆಗೆ ನೀವೇ ರಚನೆ ಮಾಡಿ ಬರೀರಿ. ನಿಮ್ಗೆ ಏನು ವರ್ಡ್ ಅದ ವೊಕ್ಯಾಬ್ಯುಲರಿ ಎಲ್ಲ ಅದನ್ನೇ ಬರೀರಿ. ಬಟ್ ಬಿಡ್ಲಿಕ್ಕೆ ಹೋಗಬೇಡಿ. ನಿಮಗೆ 1 ಮಾರ್ಕ್ಸ್ ಆದರೂ ಖಂಡಿತ ಕೊಡ್ತಾರೆ. ಅಲ್ಲೆಲ್ಲ ಡ್ಯಾಶ್ ಡ್ಯಾಶ್ ತೆಗೆದಾದ್ರೂ ಬರೆದ್ರೂ ಕೂಡ 1 ಮಾರ್ಕ್ಸ್ ಕೊಡ್ತಾರೆ. ಯಾಕಂದ್ರೆ ನಿಮ್ಮಲ್ಲಿ ವೊಕ್ಯಾಬ್ಯುಲರಿ ಇತ್ತಂದ್ರೆ ನೀವು ಖಂಡಿತವಾಗಿ ಫ್ರೇಮನ್ನು ಮಾಡ್ತೀರಿ sentence. But no worry. But ಇರದೇ ಇದ್ರೂ ಕೂಡ ಸಿಂಪಲ್ ಆಗಿ ನಿಮ್ಗೆ ಯಾವ್ಯಾವ ವರ್ಡ್ಸ್ಗಳನ್ನು ಬರ್ತವೆ. ಒನ್ಸ್ 5 ಕೌಸ್ ಇದೆ. Once upon a time there were 5 cows. ನೋಡಿ ಇಲ್ಲಿ ಎಷ್ಟು ಸಿಂಪಲ್ ಆಗಿ ಕೊಟ್ಟಿದ್ದಾರೆ. They were living in a little forest. They were living and eating grass all together every day. They were all kind hearted friends. They were doing everything together. Nobody was attacking on them.
Because they had good unity. One day they fought themselves each other and divided. After that they started eating grass individually in a different places. Then the lion attacked on each of them separately. By using this opportunity, the lion killed one by one. Last one moral ಬರೀರಿ, there is a strength in our unity. ಗೊತ್ತಾದ್ರೆ ಬರೀರಿ, ಗೊತ್ತಾಗ್ಲಿದ್ರೆ ಬರೀದಿದ್ರೆ ನಡೀತದ. ಸೊ ಬಟ್ ಬಿಡ್ಲಿಕ್ಕೆ ಹೋಗಬೇಡಿ, ಮೂರಲ್ಲಿ ನಿಮಗೆ ಒಂದೆರಡಾದ್ರೂ ಖಂಡಿತ ಸಿಗ್ತದ. ಇನ್ನು ಪಿಕ್ಚರ್ಗೆ ಹೋಗೋಣ. ಸೊ ಇದು ಓಲ್ಡ್ ಆಗಿರ್ತಕ್ಕಂಥದ್ದು ಪಿಕ್ಚರ್ ಇದೆ, ಮಹಾಭಾರತದ ಪಿಕ್ಚರ್ಸ್ ಇದಾವ. ಬಟ್ ನಿಮ್ಮ ಎಕ್ಸಾಮಲ್ಲಿ ಯಾವ ಕೊಡ್ತಾರಪ್ಪ ಅಂದ್ರೆ ಶಾಲೆದು ಕೊಡ್ತಾರ, ಕ್ಲಾಸ್ ರೂಮ್ದು ಕೊಡ್ತಾರ, ಗಾರ್ಡನ್ದು ಕೊಡ್ತಾರ, ಪ್ಲೇ ಗ್ರೌಂಡ್ದು ಕೊಡ್ತಾರ, ಬಸ್ ಸ್ಟ್ಯಾಂಡ್ದು ಕೊಡ್ತಾರ, ರೈಲ್ವೆ ಸ್ಟೇಷನ್ದು ಕೊಡ್ತಾರ, ಕೊರೋನಾದನ್ನು ಕೂಡ ಕೊಟ್ಟರು ಕೊಡ್ಬೋದು. ಹಿಂಗ ಆ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಒಂದು 4 ಸಾಲುಗಳನ್ನು ಬರೆದ್ರೆ ಸಾಕು. In this picture, yes, there are 2 peoples. ನೋಡಿ, ಸಿಂಪಲ್ ಆಯ್ತು, ಓಕೆನಾ? ಆಮೇಲೆ the king is stand in the river. Okay, so 3 to 4 peoples are lay down, ಕೆಳಗೆ ಬಿದ್ದಿದ್ದಾರೆ. And this is a nature scenery. So ಹಿಂಗೂ ಕೂಡ ನೀವೇನ್ ಮಾಡ್ಬೋದಪ್ಪ ಅಂದ್ರೆ 4-5 ಸಾಲುಗಳನ್ನ ಖಂಡಿತವಾಗಿ ಬರೆದ್ರೆ ಅಂಕಗಳನ್ನ ಕೊಟ್ಟೆ ಕೊಡ್ತಾರೆ. ಇನ್ನು ನಾನು ನಿಮಗೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ಯಾಸೇಜನ್ನು ತೋರಿಸ್ತೀನಿ, ನಿಮ್ಮ ಸಮರಿ ತೋರಿಸ್ತೀನಿ. ಅದು ಬಂದ್ಬಿಟ್ಟು ಯಾವುದಪ್ಪ ಅಂದರೆ ಎಸ್, ವಂಡರ್ಫುಲ್ ವರ್ಡ್ಸ್. ನಿಮಗೆ ಏನು ಮಾಡ್ತಾ ಇದ್ದಾರೆ, ಪದ್ಯದ ಸಾಲುಗಳನ್ನು ಕೊಟ್ಟು ಅದಕ್ಕೆ ಸಮರಿಗಳನ್ನು ಬರೀತಾ ಇದ್ದಾರೆ. ನಿಮಗೆ ಗೊತ್ತಾಗಬೇಕು ಸ್ನೇಹಿತರೆ, ಇದು ಯಾವ ಎಸ್ ಪದ್ಯದ್ದು. ಮತ್ತು ಮೇಲೆ ಟೈಟಲ್ ಕೂಡ ಕೊಟ್ಟಿರ್ತಾರೆ, don't worry. ಎಲ್ಲ ಪದ್ಯದ ಸಮರಿಗಳನ್ನು ನೋಡ್ಕೊಡ್ರಿ, 3 ಮಾರ್ಕ್ಸ್ ಅಂದರೂ ಖಂಡಿತ ಕೊಟ್ಟೆ ಕೊಡ್ತಾರೆ. ಸೊ ಇಲ್ಲಿ ನಾಬ್ಲೆಸ್, ಎಲ್ಕಿಂಡೆಂತ್ ನಾಬ್ಲೆಸ್ ಇದೆ, it clever comes again ಇದ್ದಾವೆ, ವಂಡರ್ಫುಲ್ ವರ್ಡ್ಸ್ ಇದೆ. ಸೊ ನಾನು ನಿಮಗೆ ವಂಡರ್ಫುಲ್ ವರ್ಡ್ಸ್ಗೆ ಸಂಬಂಧಪಟ್ಟಂತೆ ಏನು ಮಾಡಿದ್ದೀನಿ, ಸಮರಿ ಕೊಟ್ಟಿದ್ದೀನಿ. ಅದನ್ನು ಶಾರ್ಟಾಗಿ ತಗೊಳ್ರಿ, ಪ್ರಿಪೇರ್ ಮಾಡಿರಿ, ಬಂದರೆ ಬರ್ತಕ್ಕಂಥ ಸಾಧ್ಯತೆ ಬಹಳ ಇದೆ. ಇನ್ನು ಎಸ್, ಬಹಳಷ್ಟು ಎಸ್ಸೆ ರೈಟಿಂಗಲ್ಲಿ air pollution, newspaper, importance of sports ಅಂತ ಇದೆ. ಸೊ ನೀವು ನಾನಿಲ್ಲಿ ಇಂಪಾರ್ಟೆನ್ಸ್ ಆಫ್ ಸ್ಪೋರ್ಟ್ಸ್ ಬಗ್ಗೆ ಕೊಟ್ಟಿದ್ದೀನಿ. ಸೊ ನೀವು ಖಂಡಿತವಾಗಿ air pollution, water pollution, noise pollution ಅದನ್ನು ನೋಡ್ಕೊಡ್ರಿ, ಮೊಬೈಲ್ ಫೋನ್ಗಳನ್ನು ನೋಡ್ಕೊಡ್ರಿ, ಇಂಟರ್ನೆಟ್ಗಳನ್ನು ನೋಡ್ಕೊಡ್ರಿ. ಎಸ್, ಇಷ್ಟು ನೋಡ್ಕೊಂಡ್ರೆ ಸಾಕು. ಯೋಗ ಬಗ್ಗೆ ಒಂದು ನೋಡ್ಕೊಡ್ರಿ, ಅದ್ರ ಬಗ್ಗೆನೂ ಕೂಡ ಕ್ವಶನ್ಸ್ಗಳು ಬರ್ತಾ ಇದ್ದಾವೆ. ಏನೇನು ಹೇಳಿದ್ದೀನಿ? Air pollution, water pollution, noise pollution, next mobile, internet, yoga. ಓಕೆನಾ? ಇಷ್ಟು ನೋಡ್ಕೊಂಡ್ರೆ ಸಾಕು. ಇದು ಇಂಪಾರ್ಟೆನ್ಸ್ ಆಫ್ ಸ್ಪೋರ್ಟ್ಸ್ ಬಗ್ಗೆ ಇದೆ. ಸೊ ಒಂದು ಸ್ಕ್ರೀನ್ಶಾಟ್ ತಗೊಳ್ರಿ, ಪ್ರಿಪೇರ್ ಮಾಡ್ರಿ. ಒಂದು 15 ಸಾಲ ಬರೆದ್ರು ಕೂಡ ನಿಮಗೆ 5 ಮಾರ್ಕ್ಸು ಕೊಡ್ತಾರೆ. ಇನ್ನು ಲಾಸ್ಟ್ ಪತ್ರ ಇದೆ. ಪತ್ರ ಅಂತೂ ಬಿಟ್ಟು ಬರಲಿಕ್ಕೆ ಹೋಗಬೇಡಿ, ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಒಂದು ರಿಕ್ವೆಸ್ಟ್ ಲೆಟರ್ ಇರ್ತದ, ಒಂದು ಮದರ್ಗೆ ಬರೀತಕ್ಕಂಥ ಪತ್ರ ಇದೆ. ಇದು ಮದರ್ಗೆ ಬರೀದಿರ್ತಕ್ಕಂಥ ಪತ್ರ ಇದೆ. ಏನು ಕೇಳಿದ್ದಾರೆ ನೋಡಿ, ನೀವು ಇಮ್ಯಾಜಿನ್ ಮಾಡಬೇಕು. Gopala Suma, studying in 9th standard, Joseph High School, Mangaluru. Write a letter to your mother about your school. ನಿಮ್ಮ ಶಾಲೆ ಬಗ್ಗೆ ವರ್ಣನೆ ಮಾಡಿ ತಾಯಿಗೆ ಬರೀತಕ್ಕಂಥ ಪತ್ರ. ಫ್ರಾಮ್ ಅಡ್ರೆಸ್ ಹಾಕ್ತೀರಿ, ಡೇಟ್ ಹಾಕ್ತೀರಿ, ಸಾಲ್ಯುಟೇಷನ್ ಕೊಡ್ತೀರಿ, ಲೆಟರ್ ಆಫ್ the body ಬರೀತೀರಿ, ಕನ್ಕ್ಲೂಷನ್ ಮಾಡ್ತೀರಿ.
ಲಾಸ್ಟ್ 2 ಅಡ್ರೆಸ್ಗಳನ್ನು ಹಾಕಿದರೆ ಪತ್ರ ಕಂಪ್ಲೀಟ್ ಆಗ್ತದೆ. ಇದು ಮದರ್ಗೆ ಬರೀತಕ್ಕಂಥ ಪತ್ರ. ಇಷ್ಟಿತ್ತು ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಬಾಯ್.